ಇನ್ನು ಇದೇ ಮಹಾಮಳೆಗೆ ಕಾಫಿನಾಡು ಮತ್ತು ಬಯಲುಸೀಮೆ ಎಲ್ಲ ಕಡೆ ಅಲ್ಲೋಲ ಕಲ್ಲೋಲವೇ ಆಗ್ತಾ ಇದೆ. ಡ್ರೋನ್ ಕ್ಯಾಮ್ರಾದಲ್ಲಿ ಜಲಾವೃತವಾಗಿದೆ. ಕರುಣಾಜನಕ ದೃಶ್ಯಗಳು ಇದೀಗ ಕಣ್ಣೀರು ತರಿಸುತ್ತೆ. ಕಡೂರು ತಾಲೂಕಿನ ಹಡಗಲು ಅನ್ನುವ ಗ್ರಾಮ ಅಕ್ಷರಶಃ ಮುಳುಗೋಗಿದೆ. ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗದ ಗಡಿ ಭಾಗವಾಗಿದೆ ಈ ಹಡಗಲು ಗ್ರಾಮ. 3-4 ದಿನದಿಂದ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ 2 ದಶಕದ ಬಳಿಕ ಈ ಪ್ರಮಾಣದಲ್ಲಿ ದಾಖಲೆಯ ಮಳೆಯಾಗಿದೆ. ಆ ಭಾಗದಲ್ಲಿ ಬಯಲುಸೀಮೆ ಕಂಗಾಲಾಗ್ಬಿಟ್ಟಿದೆ. ನಿನ್ನೆ ರಾತ್ರಿ ಸುರಿದ ಮಳೆಯಿಂದ ಹಡಗಲು ಗ್ರಾಮ ಕಣ್ಣೀರು ಹಾಕ್ತಾ ಇದೆ. ತೋಟ, ಆಹಾರ, ಬೆಳೆಗಳು ಇವೆಲ್ಲವನ್ನು ಬಿಟ್ಟು ಬಿಡದಂತೆ ಕಾಡ್ತಾ ಇದೆ ಮಳೆ. ಬೆಳೆ ಸ್ಥಿತಿಯನ್ನ ಕಂಡು ಬಯಲುಸೀಮೆಯ ರೈತರು ಕಂಗಾಲಾಗಿದ್ದಾರೆ. ಚಿಕ್ಕಮಗಳೂರು ಅಂದ್ರೆ ಮಲೆನಾಡು ಭಾಗ, ಈ ಕಡೂರು ಅಂತ ಹೋದ್ರೆ ಅರೆ ಮಲೆನಾಡಾಗುತ್ತೆ. ಅಂದ್ರೆ ಈ ಕಡೆ ಬಯಲುಸೀಮೆಯೂ ಅಲ್ಲ ಮಲೆನಾಡು ಅಲ್ಲ, ಆ ಭಾಗ ಇದೆ. ಅದರಲ್ಲಿ ಡ್ರೋನ್ನ ಚಿತ್ರಣವನ್ನ ಗಮನಿಸ್ತಾ ಇದ್ದೀರಿ. ಮಳೆ ಬಂದ ಪರಿಣಾಮ ಈ ತೋಟದಲ್ಲಿ ತೆಂಗಿನ ಮರಗಳು ಮಾತ್ರ ಕಾಣಿಸ್ತಾ ಇದೆ, ಉಳಿದಂತೆ ಎಲ್ಲವೂ ಕೂಡ ನೀರು ಪಾಲು. ಯಾವ ಬೆಳೆ ಹಾಕಿದ್ರೋ ಗೊತ್ತಿಲ್ಲ, ಕಾಳು ಮೆಣು ಏನಾದರೂ ಹಾಕ್ಕೊಂಡಿರ್ತಾರೆ, ಬೇಳೆಕಾಳು ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗೋಗಿದೆ. ನೀರು ಆಪೋಷಣವನ್ನು ಪಡೆದುಕೊಂಡಿದೆ. ಕಡೂರು ತಾಲೂಕಿನ ಹಡಗಲು ಅನ್ನುವ ಗ್ರಾಮದ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನಮಗೆ ಬಹಳ ಮನಮೋಹಕವಾಗಿ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅಲ್ಲಲ್ಲಿ ಹಸಿರು, ಅದ್ರ ಮಧ್ಯದಲ್ಲಿ ನೀರು. ಬಟ್ ಆ ಭಾಗದ ರೈತರ ಪರಿಸ್ಥಿತಿ ಹೇಳಿ, ಆ ತೋಟದ ಅಥವಾ ಗದ್ದೆಯ ಜಮೀನ್ದಾರರ ಕತೆ ಹೇಳಿ. ವರ್ಷದ ಬೆಳೆ ಕೈ ಕೊಟ್ಟಿದೆ. ವಿಪರೀತವಾಗಿ ಹಿಂಗೆ ನಿಂತ್ಕೊಳ್ತು ಮಳೆ ಅಂದರೆ ಕೊಳೆ ರೋಗ ಶುರುವಾಗುತ್ತೆ ಬೆಳೆಗಳಿಗೆ. ಚಿಕ್ಕಮಗಳೂರಿನ ಕಡೂರಿನಲ್ಲಿ ಹಡಗಲು ಅನ್ನುವ ಗ್ರಾಮದ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದೀರಿ. ಡ್ರೋನ್ ಚಿತ್ರಣದಲ್ಲಿ ಸಂಪೂರ್ಣವಾಗಿ ಇದೊಂದು ರೀತಿ ದ್ವೀಪದಂತೆ ಭಾಸವಾಗ್ತದೆ. ಸುತ್ತಲೂ ನೀರು, ಮಧ್ಯದಲ್ಲಿ ಅಲ್ಲಲ್ಲಿ ಮರಗಳು ಕಾಣಿಸ್ತಾ ಇದೆ. ದಾಖಲೆಯ ಮಳೆ ಅಂತ ಇದ್ದಾರೆ. ಎಷ್ಟೋ ವರ್ಷ ಆದ ನಂತರ ಇಂಥ ಮಳೆ ಬಂದಿದೆ ಅಂತ. ಬಟ್ ಏನು ಮಾಡ್ತೀರಿ, ವಿಪರೀತ ಮಳೆ ಆದರೂ ಕೂಡ ಆ ಭಾಗಕ್ಕೆ ತಡೆದುಕೊಳ್ಳುವ ಶಕ್ತಿ ಇಲ್ಲ. ಗದ್ದೆಗಳಲ್ಲಿ, ತೋಟಗಳಲ್ಲಿ ನೀರು ಈ ಪ್ರಮಾಣದಲ್ಲಿ ನಿಂತ್ಕೊಬಿಟ್ರೆ ಬೆಳೆ ಎಲ್ಲಿ ಸಿಗುತ್ತೆ ರೈತರಿಗೆ? ರೈತರು ಈಗ ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿಯಾಗಿದೆ. ಮಳೆ ಬಂದರೂ ಕಷ್ಟ, ಬರಲಿಲ್ಲ ಅಂದರೂ ಕಷ್ಟ. ಬಂದರೆ ವಿಪರೀತವಾಗಿ ಬರುತ್ತೆ, ಅತಿವೃಷ್ಟಿ ಆಗ್ತದೆ ಇಲ್ಲ ಅನಾವೃಷ್ಟಿ. ಮಧ್ಯಮದಲ್ಲಿ ಮಳೆ ಬಂತು, ಬೆಳೆ ಕೈಗೆ ಸೇರ್ತು ಅಂತ ರೈತರು ಇತ್ತೀಚೆಗೆ ಹೇಳೋದನ್ನೇ ನಾವು ಕೇಳಿಸ್ಕೊಳ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಇದು ಕಡೂರಿನ ಹಡಗಲು ಗ್ರಾಮ. ಚಿಕ್ಕಮಗಳೂರಿನಿಂದ 40 ಕಿಲೋಮೀಟರ್ ಕಡೂರು, ಕಡೂರಿನಿಂದ ಇನ್ನು ಮುಂದಕ್ಕೆ ಹೋದರೆ ಹಡಗಲು ಗ್ರಾಮ ಅಂತ ಸಿಗುತ್ತೆ. ಸಂಪೂರ್ಣವಾಗಿ ನಡುಗದ್ದೆ ಅಂತ ಆಗ್ಬಿಟ್ಟಿದೆ. ಎಲ್ಲೆಲ್ಲೂ ನೀರು. ದನ ಕರುಗಳಿಗೆ ಓಡಾಡೋಕ್ಕಾಗ್ತಾ ಇಲ್ಲ, ಜನರಿಗೆ ಮನೆಯಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ತೋಟಕ್ಕೆ ಬರೋಣ ಅಂದರೆ ತೋಟಕ್ಕೆ ಏನಕ್ಕೆ ಬರ್ತಾರೆ, ಎಲ್ಲವೂ ನೀರು ಪಾಲಾಗೋಗಿದೆ. ಆಳೆತ್ತರದ ತೆಂಗಿನ ಮರಗಳೇ ಮುಕ್ಕಾಲು ಭಾಗ ಮುಳುಗೋಗಿದೆ ನೋಡಿ ಅಲ್ಲಿ. ಯಾರಾದ್ರೂ ತೋಟ ಅಂತಾರ ಇದನ್ನ?
ಮಾಡಿದ್ನಲ್ಲ.